ಒಬ್ಬ ಬುದ್ಧಿವಂತ ಪ್ರಾಧ್ಯಾಪಕರು ತಮ್ಮ ತತ್ವಶಾಸ್ತ್ರ ತರಗತಿಯ ಒಳಗೆ ಆಗಮಿಸಿದರು. ಅವರ ಮುಂದೆ ಮೇಜಿನ ಮೇಲೆ ಒಂದು ದೊಡ್ಡ ಖಾಲಿ ಗಾಜಿನ ಜಾಡಿ ಇತ್ತು. ಅವರು ಒಂದು ಮಾತನ್ನೂ ಹೇಳದೆ ದೊಡ್ಡ ಕಲ್ಲುಗಳನ್ನು ಎತ್ತಿಕೊಂಡು ಎಚ್ಚರಿಕೆಯಿಂದ ಒಂದೊಂದಾಗಿ ಜಾಡಿಯೊಳಗೆ ಇಟ್ಟರು. ಜಾಡಿ ಮೇಲಕ್ಕೆ ತುಂಬಿದಾಗ ಅವರು ತಮ್ಮ ವಿದ್ಯಾರ್ಥಿಗಳನ್ನು ನೋಡಿ, ಈ ಜಾಡಿ ತುಂಬಿದೆಯೇ ಎಂದು ಕೇಳಿದರು. ವಿದ್ಯಾರ್ಥಿಗಳು ಉತ್ತರಿಸಿದರು, ಹೌದು ಎಂದು. ಪ್ರಾಧ್ಯಾಪಕರು ಮುಗುಳ್ನಕ್ಕರು. ನಂತರ ಸಣ್ಣ ಬೆಣಚುಕಲ್ಲುಗಳನ್ನು ತೆಗೆದುಕೊಂಡು ಅವುಗಳನ್ನು ನಿಧಾನವಾಗಿ ಜಾಡಿಯಲ್ಲಿ ಸುರಿದರು. ಬೆಣಚುಕಲ್ಲುಗಳು ದೊಡ್ಡ ಕಲ್ಲುಗಳ ನಡುವಿನ ಪ್ರದೇಶಗಳಿಂದ ದಾರಿ ಮಾಡಿಕೊಂಡು ಜಾಡಿಯ ತಳದಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡವು. ಅವರು ಮತ್ತೆ ತಮ್ಮ ವಿದ್ಯಾರ್ಥಿಗಳನ್ನು ಕೇಳಿದರು, ಈಗ ಜಾಡಿ ತುಂಬಿದೆಯೇ ಎಂದು. ವಿದ್ಯಾರ್ಥಿಗಳು ಉತ್ತರಿಸಿದರು, ಹೌದು. ನಂತರ ಅವರು ಸ್ವಲ್ಪ ಮರಳನ್ನು ಎತ್ತಿಕೊಂಡು ನಿಧಾನವಾಗಿ ಅದನ್ನು ಜಾಡಿಗೆ ಸುರಿದರು. ಕಲ್ಲುಗಳು ಮತ್ತು ಬೆಣಚುಕಲ್ಲುಗಳ ನಡುವಿನ ಉಳಿದ ಜಾಗವನ್ನು ಮರಳು ತುಂಬಿತು. ವಿದ್ಯಾರ್ಥಿಗಳು ನಕ್ಕರು ಮತ್ತು ಖಂಡಿತವಾಗಿಯೂ ಜಾಡಿ ಈಗ ತುಂಬಿದೆ ಎಂದು ಅವರು ಹೇಳಿದರು. ಆದರೆ ಮತ್ತೊಮ್ಮೆ ಪ್ರಾಧ್ಯಾಪಕರು ಅವರನ್ನು ಆಶ್ಚರ್ಯಗೊಳಿಸಿದರು. ಅವರು ಎರಡು ಲೋಟ ಕಾಫಿಯನ್ನು ತೆಗೆದುಕೊಂಡು ಅವುಗಳನ್ನು ಜಾಡಿಗೆ ಸುರಿದರು ಮತ್ತು ಕಾಫಿ ಮರಳಿನಲ್ಲಿ ಸೇರುವಂತೆ ಮಾಡಿದರು. ವಿದ್ಯಾರ್ಥಿಗಳು ನಗೆಗಡಲಲ್ಲಿ ತೇಲಿದರು. ನಂತರ ಪ್ರಾಧ್ಯಾಪಕರು ಕೈಯನ್ನು ಎತ್ತಿ ಮೃದುವಾಗಿ ಹೇಳಿದರು, ಈ ಜಾಡಿ ನಿಮ್ಮ ಜೀವನ. ದೊಡ್ಡ ಕಲ್ಲುಗಳು ಅತ್ಯಂತ ಮುಖ್ಯವಾದ ವಿಷಯಗಳು. ಅವು ನಿಮ್ಮ ಕುಟುಂಬ, ಆರೋಗ್ಯ, ನಿಮ್ಮ ಉದ್ದೇಶ, ನಿಮ್ಮ ಆತ್ಮವನ್ನು ಪ್ರತಿಬಿಂಬಿಸುತ್ತವೆ. ಉಳಿದೆಲ್ಲವೂ ಕಳೆದುಹೋದರೂ ಸಹ ನಿಮ್ಮ ಜೀವನ ಇನ್ನೂ ತುಂಬಿರುತ್ತದೆ. ಬೆಣಚುಕಲ್ಲುಗಳು ಇತರ ಮುಖ್ಯವಾದ ವಸ್ತುಗಳು. ನಿಮ್ಮ ಕೆಲಸ, ನಿಮ್ಮ ಮನೆ ಮತ್ತು ನಿಮ್ಮ ಸ್ನೇಹಿತರನ್ನು ಪ್ರತಿಬಿಂಬಿಸುತ್ತದೆ. ಅವೂ ಕೂಡ ಮುಖ್ಯ, ಆದರೆ ಅಷ್ಟು ಅಗತ್ಯವಲ್ಲ. ಮರಳು ಇತರ ವಿಷಯಗಳನ್ನು ಪ್ರತಿಬಿಂಬಿಸುತ್ತದೆ. ಸಾಮಾಜಿಕ ಮಾಧ್ಯಮ, ವಾದಗಳು, ಗೊಂದಲಗಳು ಮತ್ತು ತಾತ್ಕಾಲಿಕ ಸಂತೋಷಗಳಂತಹ ಸಣ್ಣ ವಿಷಯಗಳು. ನೀವು ಮೊದಲು ಮರಳನ್ನು ಹಾಕಿದರೆ ಕಲ್ಲುಗಳು ಅಥವಾ ಬೆಣಚುಕಲ್ಲುಗಳಿಗೆ ಸ್ಥಳವಿಲ್ಲ. ಜೀವನಕ್ಕೂ ಅದೇ ಅನ್ವಯಿಸುತ್ತದೆ. ನೀವು ನಿಮ್ಮ ಎಲ್ಲಾ ಸಮಯ ಮತ್ತು ಶಕ್ತಿಯನ್ನು ಸಣ್ಣ ವಿಷಯಗಳ ಮೇಲೆ ವ್ಯಯಿಸಿದರೆ, ನಿಜವಾಗಿಯೂ ಅಗತ್ಯವಿರುವ ವಿಷಯಗಳಿಗೆ ನಿಮ್ಮ ಬಳಿ ಎಂದಿಗೂ ಸ್ಥಳವಿರುವುದಿಲ್ಲ ಎಂದು ಅವರು ಮುಂದುವರಿಸಿದರು. ಆಗ ಒಬ್ಬ ವಿದ್ಯಾರ್ಥಿ ನಗುತ್ತಾ ಕೇಳಿದ, ಕಾಫಿ ಏನನ್ನು ಸೂಚಿಸುತ್ತದೆ ಗುರುಗಳೇ ಎಂದು. ಪ್ರಾಧ್ಯಾಪಕರು ನಗುತ್ತಾ ಉತ್ತರಿಸಿದರು, ಜೀವನ ಎಷ್ಟೇ ಪೂರ್ಣವಾಗಿ ಕಂಡರೂ ಸ್ನೇಹಿತನೊಂದಿಗೆ ಕುಳಿತು ಒಂದು ಕಪ್ ಕಾಫಿಯನ್ನು ಆನಂದಿಸಲು ಯಾವಾಗಲೂ ಸ್ಥಳವಿರುತ್ತದೆ ಎನ್ನುವುದನ್ನು ಕಾಫಿ ನಮಗೆ ನೆನಪಿಸುತ್ತದೆ. ಈ ಕಥೆಯ ನೀತಿ ಏನೆಂದರೆ, ನಿಜವಾಗಿಯೂ ನಮಗೆ ಯಾವುದು ಅಗತ್ಯವಿದೆಯೋ ಅದಕ್ಕೆ ಆದ್ಯತೆ ನೀಡಿ. ಸಣ್ಣಪುಟ್ಟ ವಿಷಯಗಳು ನಿಮ್ಮ ಜೀವನವನ್ನು ಆಕ್ರಮಿಸಿಕೊಳ್ಳಲು ಬಿಡಬೇಡಿ.